ಸರ್ಕಾರಿ ಪ್ರೌಢಶಾಲೆ ಸೊನಲೆ ನಾವು ಓದಿದ ಶಾಲೆ ಎಂಬ ಹೆಮ್ಮೆ ನನಗಿದೆ. ಓದಿದ ಪ್ರತಿಯೊಬ್ಬರಿಗೂ ವಿದ್ಯೆಯನ್ನು ನೀಡಿ ಉನ್ನತ ಮಟ್ಟಕ್ಕೆ ಕೊಂಡೊಯ್ದಿದೆ. ಅನೇಕರಿಗೆ ಸರ್ಕಾರಿ ಹುದ್ದೆಯಲ್ಲಿ, ದೇಶ ಸೇವೆಯಲ್ಲಿ, ಸ್ವ ಉದ್ಯೋಗಿಗಳಾಗಿ ಅನೇಕ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ತಮ್ಮದೇ ಆದ ಸೇವೆಯನ್ನು ಇಂದಿಗೂ ಸಲ್ಲಿಸುತ್ತಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡಿದ ಎಲ್ಲ ಗುರುಗಳು ದೇವರಿಗೆ ಸಮನಾಗಿ ಪ್ರತಿಯೊಬ್ಬರ ಮನದಲ್ಲೂ ಪೂಜೆಗೊಳ್ಳುತ್ತಿದ್ದಾರೆ. 1987ರಲ್ಲಿ ಆರಂಭವಾದ ಶಾಲೆ ತಾಲೂಕು, ಜಿಲ್ಲೆ, ರಾಜ್ಯದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿದೆ. ಹಿಂದೆ ವಾಲಿಬಾಲ್, ಕಬಡ್ಡಿ ಕ್ರೀಡೆಯಲ್ಲಿ ಸೊನಲೆ ಶಾಲೆ ಎಂದರೆ ಸಾಕಿತ್ತು, ಎದುರಾಳಿ ತಂಡಕ್ಕೆ ಒಂದು ಭಯವಿರುತ್ತಿತ್ತು. ಇಲ್ಲಿನ ಶಿಕ್ಷಕರು ಇಲ್ಲಿನ ವಿದ್ಯಾರ್ಥಿಗಳನ್ನು ಆ ಮಟ್ಟದಲ್ಲಿ ತಯಾರು ಮಾಡುತ್ತಿದ್ದರು. ಇದುವರೆಗೂ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಅನೇಕ ಪ್ರಶಸ್ತಿಗಳನ್ನು ಬಾಚಿದೆ ನಮ್ಮ ಶಾಲೆ. ಓದಿನಲ್ಲಿಯೂ ಅಭೂತಪೂರ್ವ ಸಾಧನೆ ನಮ್ಮ ಶಾಲೆಯದ್ದು. 2002ರಿಂದ 2006ರ ತನಕ ಎಸ್ಎಸ್ಎಲ್ಸಿಯಲ್ಲಿ ಸತತ 5 ವರ್ಷಗಳ ಕಾಲ 100ಕ್ಕೆ 100 ಫಲಿತಾಂಶ ಮತ್ತು ಇದುವರೆಗೂ 11 ವರ್ಷಗಳ ಕಾಲ ಎಸ್ಎಸ್ಎಲ್ಸಿಯಲ್ಲಿ 100ಕ್ಕೆ 100 ಫಲಿತಾಂಶ ಪಡೆದು ರಾಜ್ಯಕ್ಕೆ ಮಾದರಿಯಾಗಿದೆ. ನಮ್ಮ ಶಾಲೆಗೆ 2002ರಲ್ಲಿ ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಾಲೆ ಪ್ರಶಸ್ತಿ ಮತ್ತು 2009ರಲ್ಲಿ ಪ್ರತಿಷ್ಠಿತ ರಾಜ್ಯ ಮಟ್ಟದ ಗೋವಿಂದೇಗೌಡ ಪುರಸ್ಕಾರ, ಪರಿಸರ ಮಿತ್ರ ಪ್ರಶಸ್ತಿ ಕೂಡ ಲಭಿಸಿ ಇಡೀ ರಾಜ್ಯಕ್ಕೆ ಹೆಸರಾಗಿದೆ ನಾವು ಓದಿದ ಶಾಲೆ. ಸುಸಜ್ಜಿತ ಶಾಲೆ, ಮೈದಾನ, ಹಸಿರ ಪರಿಸರ, ಬೃಹತ್ತಾದ ಶರಾವತಿ ಸಭಾಂಗಣ ಇವೆಲ್ಲವೂ ನಮ್ಮ ಶಾಲೆಯ ಹೆಮ್ಮೆ. ವಿದ್ಯೆ ಕಲಿಸಿ ಬುದ್ಧಿ ಹೇಳಿಕೊಟ್ಟ ಎಲ್ಲ ಗುರುಗಳಿಗೂ ಕೋಟಿ ಕೋಟಿ ಪ್ರಣಾಮಗಳು. ಈಗ ಅನೇಕ ವರ್ಷಗಳ ನಂತರ ನಮ್ಮ ಶಾಲೆಯಲ್ಲಿ ಹೊಸನಗರ ವಲಯ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಆಯೋಜನೆ ಆಗ್ತಿದೆ. ಸಕ್ರಿಯ ಎಸ್ಡಿಎಂಸಿ ಮತ್ತು ಪೋಷಕರ ಸಂಘಟನೆಯಿಂದ ಅದ್ದೂರಿಯಾದ ಕಾರ್ಯಕ್ರಮ ಸಜ್ಜಾಗುತ್ತಿದೆ. ಬನ್ನಿ ಸೇರೋಣ ಒಂದೊಳ್ಳೆ ಕಾರ್ಯಕ್ರಮಕ್ಕೆ.